ಗ್ರಾಹಕರಿಗೆ ಅಡಚಣೆಯಿಲ್ಲದೆ ವಿದ್ಯುತ್ ಪೂರೈಕೆ ಮಾಡುವ ನಿಟ್ಟಿನಲ್ಲಿ ಹಗಲಿರುಳು ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ಸುರಕ್ಷತೆ ಹಾಗೂ ಆರೋಗ್ಯ ರಕ್ಷಣೆಗಾಗಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಸೆಸ್ಕ್ ಕ್ಯಾಶ್ಲೆಸ್ ಹೆಲ್ತ್ ಕಾರ್ಡ್ ಹಾಗೂ ಸುರಕ್ಷತಾ ಸಾಮಗ್ರಿಗಳನ್ನು ವಿತರಿಸಿದೆ. ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಗುರುವಾರ ನಗರದ ಓವೆಲ್ ಮೈದಾನದಲ್ಲಿ ನಡೆದ ಕಾರ್ಯಕ್ರಮವನ್ನು ಸೆಸ್ಕ್ ಅಧ್ಯಕ್ಷರೂ ಆಗಿರುವ ರಮೇಶ್ ಬಂಡಿಸಿದ್ದೇಗೌಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ನಾನೇನು ಬರೀ ಮೀಸಲು ಬಂದಿದ್ದಾಗಿತ್ತು, ಇಲ್ಲ ನೀವೇ ಮಾಡ್ಕೊಳ್ಳಿ ಸ್ವಾಮಿ ಅಂದಿದ್ದಾಗಿತ್ತು.
ಬಳಿಕ ನಿಗಮ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವ ಎಲ್ಲ ಸಿಬ್ಬಂದಿಗೆ ಕ್ಯಾಶ್ಲೆಸ್ ಹೆಲ್ತ್ ಕಾರ್ಡ್ ಹಾಗೂ ಸುರಕ್ಷತಾ ಸಾಮಗ್ರಿಗಳನ್ನು ಸಾಂಕೇತಿಕವಾಗಿ ವಿತರಿಸಿದರು.
ನಮ್ಗೆ ಯಾಕೆ ಇದೆಲ್ಲ ಮಾಡಬೇಕು ಅನ್ಸುತ್ತೆ ಒಂದೊಂದ್ಸಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕ್ಷಣ ನಿಮ್ಮ ಫೋನ್ಗೆ ದೂರವಾಣಿ ಕರೆಗಳು ಬಂದರೆ 1912 ಇಂದ ಯಾವುದೇ ಬರ್ತದೆ, ತಕ್ಷಣ ಅಟೆಂಡ್ ಮಾಡಿ. ನನಗೆ ಬರೋದಿಲ್ಲ ಅಂತ ಹೇಳ್ಬೇಡಿ, ನನಗೆ ಅದು ಆ ಲೈನ್ ಅಲ್ಲ ಅಂತ ಹೇಳ್ಬೇಡಿ, ನನಗೆ ಗೊತ್ತಿಲ್ಲ ಅಂತ ಹೇಳ್ಬೇಡಿ. ನಿಮಗೆ ಗೊತ್ತಿಲ್ಲದೆ ಇರೋದು ಯಾವುದೂ ಇಲ್ಲ. ನಿಜ ಏನ್ರಯ್ಯ? ಯಾರ ಮನೆಗೆ ತೆಗೆದ್ರೆ ಯಾರ ಮನೆಗೆ ಕರೆಂಟ್ ಬೈತದೆ ಅಂತ ಗೊತ್ತಿರ್ತದೆ. ಏನ್ ಸಮಸ್ಯೆ ಮನೇಲಿ ಅದೇ ಅಂತ ನಿಮಗೆ ಗೊತ್ತಿರ್ತದೆ. ಆ ಸಮಸ್ಯೆನ ನೀವು ಸಿಂಪಲ್ ಆಗಿ ಪರಿಹಾರ ಮಾಡ್ತಕ್ಕಂಥದ್ದು ಬೇಕಾದಷ್ಟು ನಿಮ್ಮ ಹತ್ರ ಸಮಯ ಸಿಗ್ತದೆ, ತಕ್ಷಣ ಮಾಡ್ಬೋದು. ನಿಮ್ಗೆ ಒಳ್ಳೆ ಹೆಸರಪ್ಪ, ನಿಮ್ಗೆ ಒಳ್ಳೆ ಹೆಸರು ಬಂದ್ರೆ ನಮ್ಗೊಂದು ಒಳ್ಳೆ ಹೆಸರು. ಯಾಕೆ ಈ ಕಾರ್ಯಕ್ರಮಗಳು ಮಾಡಿ ಬಿಸಿಲಲ್ಲಿ ಕುಣಿಸಿದ್ದೀರಿ ಅಂತ ಯೋಚನೆ ಮಾಡಿ, ನಾವು ಬಿಸಿಲಲ್ಲಿ ಕುಂತೀನಿ, ಅದಕ್ಕೆ ಬಡಿಯಾಗ್ಲಿ ನೆರಳಲ್ಲಿ ಕುಂತಾರಲ್ಲ ಅಂತ ಬೈಬೇಡ, ನಾವು ಬಿಸಿಲಲ್ಲೇ ಇದ್ದೀವಿ. ಅಲ್ಲಿ ನಿಮ್ಗೆ ಬೇಕಾದ್ರೆ ಕೊಡ ಕೊಡಿಸೋಕೆ ಏನಾರ ಬೇಕಾದ್ರೆ ಅದನ್ನು ಏನಾರ ಸಿಕ್ಕಿದ್ರೆ ಅದನ್ನು ಕೊಡಿಸ್ತೀನಿ ಬೇಕಾದ್ರೆ ನಿಮ್ಗೆ ಲೈನ್ ಮೇಲೆ ಕೊಡ ಹಿಡ್ಕೊಂಡು ಕೆಲಸ ಮಾಡ್ಬೋದು ಅಂದ್ರೆ. ಇವತ್ತು ನೀವು ಹಂಗಂತೀರಲ್ಲ, ಮಡಿಕೇರಿಯಲ್ಲಿ ಕಳೆದ ಬಾರಿ ನಾವು ವಿದ್ಯುತ್ ಸಮಸ್ಯೆಯಿಂದ ಪರಿಹಾರ, ವಿದ್ಯುತ್ ಸಮಸ್ಯೆ ಆದದ್ದು ಅದನ್ನು ರೀಕನೆಕ್ಟ್ ಮಾಡೋದು ವಿತಿನ್ 12 ಅವರ್ಸಲ್ಲಿ ಮಾಡಿಕೊಟ್ಟಿದ್ದಾರೆ. ಯಾರು ಮಾಡಿದವರು? ನೀವೇ. 12 ಗಂಟೆ ಎಷ್ಟೇ ಸಮಸ್ಯೆ ಇದ್ರೂ ಮಡಿಕೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಮಳೆಗಾಲದಲ್ಲಿ ಎಷ್ಟು ತ್ರಾಸದಾಯಕ ಅಂತ ನಿಮಗೆ ಗೊತ್ತದೆ. 12 ಗಂಟೆಲಿ ನಾವು ಕೊಟ್ಟಿದ್ದೀವಿ. ಇಡೀ ಕೂರ್ಗ್ ಜನ ನಮ್ಮನ್ನ ಅಪ್ರಿಸಿಯೇಷನ್ ಮಾಡಾರೆ. ನಮ್ಮನ್ನ ಅಂದ್ರೆ ನಿಮ್ಮನ್ನ. ಅದಕ್ಕೆ ನಾನು ಈ ಸಭೆ ಆಗ್ಲೇಬೇಕು, ನಾವು ಮಾತಾಡ್ಲೇಬೇಕು ಅಂತ ಹೇಳೋದು. ಅದು ಜವಾಬ್ದಾರಿ. ಒಂದ್ಸಲ ನೀವು ಕೆಲಸ ಮಾಡೋದನ್ನ ಮೆಚ್ಕೊಂಡು ಕೆಲಸ ಮಾಡಿದ್ರಪ್ಪ ಅಂತ ಹೇಳಿದ್ರೆ ಏನ್ ಕೊಡ್ಬೇಕಯ್ಯ? ನೀವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಆ ಒಳ್ಳೆ ಹೆಸರು ಸಿಗುದಿಲ್ಲ. ನೀವು ಒಳ್ಳೆ ಹೆಸರು ಸಂಪಾದನೆ ಮಾಡಬೇಕು ಅಂದ್ರೆ ನಮ್ಮ ಕೆಲಸ ನಮ್ಮನ್ನ ಗುರ್ತಚ್ಚಬೇಕು. ನೀವು ಆರೋಗ್ಯವಂತರಾಗಿರ್ಬೇಕು, ನೀವು ದೈಹಿಕವಾಗಿ ಸಮರ್ಥರಾಗಿರ್ಬೇಕು, ನೀವು ಹೆಚ್ಚು ಬಲಿಷ್ಠರಾಗಿರ್ಬೇಕು.
ನಮ್ದು ಕೆಲಸ ಏನು? ನಿಮ್ಮನ್ನ ಆರ್ಥಿಕವಾಗಿ ಸಬಲರನ್ನ ಮಾಡಬೇಕು. Simple mathematics. ನೀವು ಗಟ್ಟಿಯಾಗಿರ್ಬೇಕು, ಕಂಬ ಹತ್ಬೇಕು, ಮರ ಕಡಿಬೇಕು. ಎಲ್ಲಾರ್ದು ಸಮಸ್ಯೆ ಕಣಯ್ಯ. ನಂದೇ ಸಮಸ್ಯೆ ಜಾಸ್ತಿ, ಆನೆಗೆ ಆನೆ ಸಮಸ್ಯೆ ಜಾಸ್ತಿ, ಇರುವೆ ಇರುವೆ ಸಮಸ್ಯೆ ಜಾಸ್ತಿ. ಆದ್ರೆ ನಾವು ಕೆಲಸ ಮಾಡ್ತೀವಲ್ಲ, ಅದೇ ನಮ್ಮನ್ನ ಗುರ್ತಚ್ಚೋದು, ನಮ್ಮನ್ನ ಉಳಿಸೋದು, ನಮ್ಮನ್ನ ಬೆಳೆಸೋದು ಅನ್ನೋ ಮಾತನ್ನು ಹೇಳಿ ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ಯಾವುದೇ ದೂರುಗಳು ಬಂದ್ರೆ ದಯಮಾಡಿ ತಕ್ಷಣ ಅಟೆಂಡ್ ಮಾಡಿ, ತಕ್ಷಣ ಅಟೆಂಡ್ ಮಾಡಿ. ರೈತರಿಗೆ ಈ ಬೇಸಿಗೆಯಲ್ಲಿ, ಬಿರು ಬೇಸಿಗೆಯಲ್ಲಿ ನೀವು 24 ಗಂಟೆ ಒಳಗಡೆ, ಇದು ಆರ್ಡರ್ ಅಂತ ತಿಳ್ಕೊತಿರೋ ವಿನಂತಿ ಅಂತ ತಿಳ್ಕೊತಿರೋ ಗೊತ್ತಿಲ್ಲ, 24 ಗಂಟೆ ಒಳಗಡೆ ನೀವು ಬದಲಾಯಿಸಿಲ್ಲ ಅಂತ ಹೇಳಿದ್ರೆ, ನಮಗೆ ದೂರುಗಳು ಕಾರ್ಪೊರೇಟ್ ಆಫೀಸಿಗೆ ಬಂದ್ರೆ ಕ್ರಮ ಕೆಳಗಡೆಯಿಂದ ಮೇಲಾಧಿಕಾರಿಗಳಿಗಂತ ಕ್ರಮವನ್ನ ನಾವು ತೆಗೆದುಕೊಳ್ಳಿಕ್ಕೆ ನಾನು ತೀರ್ಮಾನ ಮಾಡಿದ್ದೇನೆ, ಮಾಡೇ ಮಾಡ್ತೀನಿ. ಮಾಡಕ್ಕೆ ಅವಕಾಶ ಕೊಡಬೇಡಿ ಅನ್ನುವಂಥ ಮಾತನ್ನ ಆದ್ರೆ ಮೇಡಿಯಲ್ಲಿ ಹೇಳಬಾರ್ದು, ಆದ್ರೆ ವಿಧಿ ಇಲ್ಲ. ಮತ್ತೆ ನಾನು ಎಲ್ಲ ಸರ್ಕಲ್ಗೆ, ಇಡೀ ಸೆಸ್ಕ್ ಕುಟುಂಬಕ್ಕೆ, ಸೆಸ್ಕಿನ ಎಲ್ಲ ಇದಿರಿ, ಎಲ್ಲ ಸರ್ಕಲ್ನಲ್ಲೂ ಇದಿರಿ, ಎಲ್ಲ ಡಿವಿಷನ್ಗಳಲ್ಲಿ ಇದಿರಿ, ಎಲ್ಲ ಅಧಿಕಾರಿಗಳಿದ್ದೀರಿ, ಪವರ್ಮನ್ಗಳಿದ್ದೀರಿ, ಒಂದಷ್ಟು ಜನ ರೈತರು ಇದ್ದಾರೆ. ನಾನು ಇಲ್ಲಿಂದ ನೋಡಿದ್ದೇನೆ. ನಾವು ಮಾಡ್ತಕ್ಕಂಥ ಕೆಲಸ ನಾವು ಗುರ್ತಚ್ಕೋಬೇಕು. ನೀವು ಅದು ಬೇಸಿಗೆ ಮುಗಿದಾದ್ಮೇಲೆ ನೀವು ಬದಲಾಯಿಸೋದು ಏನಪ್ಪ ಪ್ರಯೋಜನ ಆಗ್ತದೆ? ನೀವು ಹೊಟ್ಟೆಸ್ದಾಗ ಊಟ ಹಾಕ್ದವ್ರು ಏನು ಸಿಗ್ತದೆ? ದಯವಿಟ್ಟು ನನ್ನನ್ನು ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸಬೇಡಿ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಜೊತೆ ನಾವು ನಮ್ಮ ಸೆಸ್ ಕಾರ್ಪೊರೇಟ್ ಆಫೀಸ್ ನಿಲ್ತೇವೆ. ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇನೆ. ಆದರೆ ಕೆಲವು ಹಣಕಾಸಿನ ಒಂದು ಒತ್ತಡದಿಂದ, ಹಣಕಾಸಿನ ಒಂದು ಲಭ್ಯತೆ ಕೊರತೆ ಇರೋದ್ರಿಂದ 2 ಲಕ್ಷದವರೆಗೆ ಕೊಟ್ಟಿದ್ದೀವಿ. ಅದರಲ್ಲೂ ಅನೇಕ ಬೆನಿಫಿಟ್ಸ್ಗಳೈತೆ, ಬೇಕಾದಷ್ಟಿದೆ. ಅದನ್ನು ಎಕ್ಸ್ಪ್ಲೇನ್ ಮಾಡಕ್ಕೆ ಹೋದ್ರೆ ಈಗ ಜಾಸ್ತಿ ಬಿಸಿಲದ, ನೀವು ಬೈತೀರಿ. ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇನ್ನು ನಾನು ಇದಕ್ಕಿಂತ ಹೆಚ್ಚು ದೊಡ್ಡ ಮಾತು ಹೇಳಲಿಕ್ಕೆ ಆಗುದಿಲ್ಲ. 24 ಗಂಟೆಯಲ್ಲಿ ಬದಲಾಯಿಸ್ತಕ್ಕಂಥದ್ದನ್ನ ಕ್ರಮ ತೆಗೆದುಕೊಳ್ಳಿ. ನಿಮಗೆ ಏನು ಬೇಕೋ ಅದನ್ನು ನಾವು ಸೆಸ್ಕು ಕಾರಣಕ್ಕೆ ಬೇರೆ ಬೇರೆ ಅವನು ಅನಾಥರೈಸ್ಡ್ ಹಾಕೊಂಡವನೆ, ಅವನು 4 ಜನ ಜನ ಕಟ್ಸ್ಕೊಂಡಾರೆ. ಈಗ ಸರ್ಕಾರ ತಂದದೆ 15,000 ಪ್ಲಸ್ 6,500 ರೂಪಾಯಿ ಕಟ್ಟಿಸ್ಕೊಂಡು 21,500 ರೂಪಾಯಿ ಮಾಡಿ ಅಂತ. ಅದಕ್ಕೆ ಮುಂಚೆ ಸೆಸ್ಕಲ್ ನಾವೇ ಮಾಡ್ದ 30,000 ರೂಪಾಯಿ ಕಟ್ಟಿಸ್ಕೊಳ್ರಪ್ಪ ಅಂತ ಕಟ್ಟಿಸ್ಕೊಳ್ಳಿಲ್ಲ ನೀವು. ನೀವು 6,500 ಕಟ್ಟಿಸ್ಕೊಂಡ್ರಿ. ಯಾರು ಕಟ್ತಾರೆ ನೀವು ಮಿಕ್ಕದ 15,000? ನಿಮ್ದಲ್ಲ ಸೆಸ್ಕು, ನಿಮ್ದು ಕುಟುಂಬ ಅಲ್ವಾ? ನಾವು ಭದ್ರಾಗಿದ್ರೆ, ಹಣಕಾಸಲ್ಲಿ ಭದ್ರಾಗಿದ್ರೆ ತಾನೇ ನಾವೇನಾರು ಮಾಡ್ಲಿಕ್ಕೆ ಆಗುದು.
ಎಷ್ಟು ಸಾಲ ಅಂತ ಮಾಡೋದು ನಾವು? ಸಾಲ ತೀರಿಸ್ಬೇಕಾದ್ರೆ ನಾವು ಚೈತನ್ಯವಾಗಿರ್ಬೇಕಲ್ಲ, ಕಾಲು ಕೈ ಗಟ್ಟಿಯಾಗಿರ್ಬೇಕಲ್ಲ. ನಿಮ್ಮ ಕುಟುಂಬಕ್ಕೆ ನೀವೇ ಮೋಸ ಮಾಡ್ಕೊಂಡ್ರೆ ಯಾರು ಜವಾಬ್ದಾರ ಆಗ್ತಾರೆ? ಒಬ್ಬ ರೈತನಿಗೆ ನೀವು ಟ್ರಾನ್ಸ್ಫಾರ್ಮರ್ಗಳನ್ನ ಬದಲಾಯಿಸೋದು ಒಂದು ವಾರ ಮಾಡಿದ್ರೆ, 10 ದಿವಸ ಮಾಡಿದ್ರೆ ಅವ್ನು ಎಲ್ಲೋಗಿ ನಿಲ್ಬೇಕು? ಅವನ ಬೆಳೆ ಪರಿಸ್ಥಿತಿ ಏನಾಗಬೇಕು ಇವತ್ತಿನ ಉರ್ಬಿಸ್ಲಲ್ಲಿ? ನಮ್ಮ ಇಂಧನ ಸಚಿವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದ್ ಮಾತು ಹೇಳ್ತಾರೆ, ನಾವು 9 ಗಂಟೆ ವಿದ್ಯುತ್ತನ್ನು ನಿರಂತರವಾಗಿ ಕೊಡಬೇಕು, 9 ಗಂಟೆ ನಾವು ರೈತಾಪಿಗೆ IP set ಮೇಲೆ ನಾವು ಕೊಡಬೇಕು ಅನ್ನುವಂಥದ್ದನ್ನ ಅವರು ನಮ್ಮ ಮೇಲೆ ದಿನನಿತ್ಯ ಏನಾದ್ರೂ ಮಾಡಿ 8 ಗಂಟೆ 9 ಗಂಟೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ನೋಡಿ ಅಂತ. ನಾವು ಪವರ್ನ ಪರ್ಚೇಸ್ ಮಾಡ್ತೀವಿ, ನಾವು ಪವರ್ ಕೊಡ್ತೀವಿ ಅಂತ ಹೇಳ್ತಾರೆ. ಇಡೀ 7 ಗಂಟೆಲ್ಲ ನಾವು ವಿದ್ಯುತ್ತನ್ನು ಕೊಡೋಕ್ಕಾಯ್ತಲ್ಲ. ನಾವು MSS ಗಳಿಂದ ಬರ್ತದೆ ಫೀಡರ್ಗಳು. ಒಂದೇ ಒಂದು ಕಾರಣಕ್ಕೆ ನೀವು ಯಾವ್ದೋ ಕಾರಣ ಯಾವ್ದೋ ಫೀಡರ್ ಮೇಲೆ ಇನ್ಯಾವುದೋ ಫೀಡರ್ ಮೇಲೆ ಹಾಕಿರ್ತೀರಿ, ಇನ್ಯಾವುದೋ ಫೀಡರ್ ಮೇಲೆ ಇನ್ಯಾವುದೋ ಫೀಡರ್ ಹಾಕಿರ್ತೀರಿ, ಕ್ರಾಸ್ ಆಗಿರ್ತವೆ. ಒಂದು ಫೀಡರಲ್ಲಿ ಕೆಲಸ ಮಾಡಿದ್ರೆ 3 ಫೀಡರ್ಗಳನ್ನ ಆಫ್ ಮಾಡಿಸ್ತೀರಿ. ನಿಮ್ ಜನ ಬೈತಾರೆ ಅಂತ ನಮಗೂ ಸೇರಿಸಿ ಬೈತಾರೆ, ಜ್ಞಾಪಕ ಮಾಡಿ. ನಿಮ್ಮೊಬ್ಬರಿಗೆ ತಲುಪ್ತದೆ ಅಂತ ಹೇಳ್ಬೇಡಿ, ನಿಮಗೆ ಬೈಯೋದಿಲ್ಲ. ನಾಳೆ ಬೆಳಗ್ಗೆ ರೈತ ನಿಮ್ಮ ಹತ್ರ ಬರ್ಬೇಕು, ನಮಗ್ ಫೋನ್ ಮಾಡಿ ಕೇಳ್ತಾನೆ ನನಗೆ, ಎಷ್ಟು ಸಲ ಹೇಳೋದು ನಿನಗೆ ಅಂತಾರೆ. ನಾನು ಸ್ವಲ್ಪ ಜಾಸ್ತಿ ತಾಳ್ಮೆ ಇರೋದ್ರಿಂದ ಆಯ್ತಣ್ಣ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಫೋನೇ ರಿಸೀವ್ ಮಾಡಕ್ ಹೋಗೋದಿಲ್ಲ. ನಮ್ಮ ಜವಾಬ್ದಾರಿ ಅಲ್ವಾ, ನಾನು ನಿಮ್ಮ ಕುಟುಂಬ ಸದಸ್ಯ ಅಲ್ವಾ, ಯಾರಿಗೋಸ್ಕರ ಮಾಡ್ತಾ ಇದೀವಿ ನಾವು ಇದು? ಇಷ್ಟೆಲ್ಲ ಯಾರಿಗೆ ನಮ್ಮ ನಂಬಿಕೆ ಮೇಲೆ ಇಟ್ಟಿದ್ದೀವಿ? ಇವತ್ತು ದಿನಾ ಬೆಳಗ್ಗೆ ಎದ್ರೆ ನೀವು ಹಜಾರ್ಡ್ಸ್ ಮಾಡ್ರಪ್ಪ, ನೀವು ಸೆಸ್, ನೀವೆಲ್ಲ ಅರ್ಥಿಂಗ್ ಮಾಡ್ರಯ್ಯ, ನೀವು GYSಗಳು ಹಾಕ್ರಯ್ಯ, ಇದೇ ಕೆಲಸ ನಮ್ದು. ಅದ್ ನಿಮ್ ಕೆಲಸ ಅಲ್ವಾ? ನಾವ್ ಹೇಳ್ಬೇಕಾ ಅರ್ಥಿಂಗ್ ಮಾಡ್ರಿ ಅಂತ? ನಾವ್ ಹೇಳ್ಬೇಕಾ GYSಗಳು ಹಾಕಿ ಅಂತ? ನಾವ್ ಹೇಳ್ಬೇಕಾ ಇದನ್ನ ಚೇಂಜ್ ಮಾಡ್ಕೊಳಕ್ಕೆ ಲೈನ್ ಒಂದ್ ಫೀಡರ್ ಮೇಲೆ ಇನ್ನೊಂದು ಫೀಡರ್ ಕ್ರಾಸ್ ಮಾಡಬೇಡಿ ಅಂತ? ನೀವೇ ಕೊಟ್ಟಿರ್ತೀರಿ ರೈತನಿಗೆ, ಈ ಕಡೆಯಿಂದಲೂ ಕೊಟ್ಟಿರ್ತೀರಿ, ಆ ಕಡೆಯಿಂದಲೂ ಕೊಟ್ಟಿರ್ತೀರಿ, ಒಂದ್ ಲೈನ್ ಆಫ್ ಮಾಡಿಸಿರ್ತೀರಿ, ಇನ್ನೊಂದ್ರಲ್ಲಿ ಇರ್ತೀರಿ, ಮೇಲ್ ಕಂಬ ಹತ್ತಿರ್ತೀರಿ. ಮೊನ್ನೆ ಇದರಲ್ಲಿ ಮಳವಳ್ಳಿಲಿ ಆದಂಥದ್ರಲ್ಲಿ 4 ಜನ ತೀರ್ಕೋಬೇಕು. 4 ಜನ ನಮ್ಮ ಪುಣ್ಯ, ನಮ್ಮ ಸೆಸ್ ಪುಣ್ಯ, ಒಬ್ಬರೇ ಒಬ್ರು ತೀರ್ಕೊಂಡದ್ ಲೈನ್ ಮ್ಯಾನ್. ಅವನ ಕುಟುಂಬದ ಕಥೆ ಏನಾಗಬೇಕು? ಹೌದು, ಈಗ ನಾವು ನಿಮ್ಗೆ 1 ಕೋಟಿ ಬರ್ತದೆ, ಆಯ್ತು, 1 ಕೋಟಿ ಸಾಕಾ? ಯೋಚನೆ ಮಾಡ್ರಿ, ನಿಮ್ಮ ಮಕ್ಕಳ ಭವಿಷ್ಯ ಯೋಚನೆ ಮಾಡಿ, ನಿಮ್ಮ ತಂದೆ ತಾಯಿ ಭವಿಷ್ಯ ಯೋಚನೆ ಮಾಡಿ, ನಿಮ್ಗೆ ನಿಮ್ಮ ಭವಿಷ್ಯ ಯೋಚನೆ ಮಾಡಿ.